ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಗುಡ್ಡದ ದಾಸವಾಳ ಹೂವಿಂದ ಒಂದು ಸ್ಪೆಷಲ್ ರೆಸಿಪಿ, ಅದು ಕೂಡ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಹೆಲ್ದಿ ರೆಸಿಪಿ, ಜೊತೆಗೆ ಈ ಹಳೆಯ ಕಾಲದ ರೆಸಿಪಿ ಕೂಡ ಹೌದು. ಎಷ್ಟೋ ಜನಕ್ಕೆ ಈಗಿನ ಕಾಲದವರಿಗೆ ಗೊತ್ತೇ ಇರೋದಿಲ್ಲ ಈ ರೆಸಿಪಿ, ಗೊತ್ತಿದ್ದರೂ ಕೂಡ ಮರ್ತೋಗಿರುವಂಥ ಒಂದು ಹೊಸ ಥರದ ರುಚಿಯಾಗಿರುವಂಥ ಒಂದು ಸ್ಪೆಷಲ್ ಈಸಿ ಮೆಥಡಲ್ಲಿ ಮಾಡುವಂಥ ರೆಸಿಪಿ. ಹಾಗಾದರೆ ಬನ್ನಿ, ತಡ ಮಾಡದೆ ಗುಡ್ಡದ ದಾಸವಾಳದ ಹೂವಿಂದ ಮಾಡುವಂಥ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ತಡ ಮಾಡ್ದೇ ಇವತ್ತಿನ ಈಸಿಯಾಗಿ ಮಾಡುವಂಥ ಗುಡ್ಡದ ದಾಸವಾಳದ ಹೂವಿನ ಸೊಪ್ಪಿನ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇದೇ ಥರದ ಇನ್ನೊಂದು ರೆಸಿಪಿಯನ್ನು ವಿಡಿಯೋದ ಕೊನೆಗೆ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ, ಆಯಿತಾ? ಈ ರೆಸಿಪಿ ಮಾಡೋದಕ್ಕೆ ಸುಮಾರು ಒಂದು ಮುಷ್ಟಿ ಆಗುವಷ್ಟಾದರೂ ನೀವು ಗುಡ್ಡದ ದಾಸವಾಳದ ಹೂವನ್ನು ತಗೋಬೇಕಾಗತ್ತೆ. ನಾರ್ಮಲ್ ಹೂವಲ್ಲ, ಗುಡ್ಡದ ದಾಸವಾಳದ ಹೂವು. ನೋಡಿ, ಈ ಥರ ಇರುತ್ತೆ ಅದು ನೋಡೋದಕ್ಕೆ. ಚೆನ್ನಾಗಿ ತಗೋ ತಗೊಬಂದಮೇಲೆ ಚೆನ್ನಾಗಿ ಕೈಯಲ್ಲಿ ಒಂದೆರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ನೀರು ಹಾಕಿಬಿಟ್ಟು. ಅಂದರೆ ಈ ಥರ ಕೈ ಹಾಕಿಬಿಟ್ಟು ಗಿವುಚಿ ಗಿವುಚಿ ನೋಡಿ, ಈ ಥರ ಇರುತ್ತೆ ಗುಡ್ಡದ ದಾಸವಾಳದ ಹೂವು. ನೋಡಿ, ಈ ಥರ ಇರುತ್ತೆ. ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡ ನಂತರ ಒಂದು ಸಲ ಬಿಸಿನೀರು ಹಾಕಿ ಚೆನ್ನಾಗಿ ತೊಳ್ಕೊಂಬಿಡಿ. ಚೆನ್ನಾಗಿ ತೊಳೆದಾದ ನಂತರ ಒಂದು ಬಾಣಲಿಯನ್ನು ತಗೊಳ್ಳಿ. ಆ ಬಾಣಲಿಗೆ ನಾವು ತೊಳೆದಿಟ್ಟಂಥ ಗುಡ್ಡದ ದಾಸವಾಳದ ಹೂವನ್ನು ಹಾಕ್ಕೊಂಬಿಡೋಣ. ನಂತರ ನೋಡಿ, ಈ ಥರ ಸ್ವಲ್ಪ ಸಣ್ಣ ಬೆಂಕಿಯಲ್ಲಿ ಪೂರ್ತಿ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸಣ್ಣ ಬೆಂಕಿಯಲ್ಲಿ ಏನಿಲ್ಲ ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಂಬಿಡಿ. ಆದಷ್ಟು ಸಣ್ಣ ಬೆಂಕಿಯಲ್ಲಿ ಹುರ್ಕೊಳ್ಳಿ. ನೋಡಿ, ನಾನು ಸಣ್ಣ ಬೆಂಕಿಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈ ಥರ ಅಂದರೆ ಪಕ್ಕಾ ಕಪ್ಪು ಆಗೋ ತನಕ ಹುರಿಬೇಕು. ಫುಲ್ ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಅಲ್ಲಿ ತನಕನೂ ನೀವು ಹುರ್ಕೋಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ, ಸುಮಾರು ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪವನ್ನು ನೀವು ಹಾಕ್ಕೋಬೋದು. ಹಾಗೆಯೇ ಎರಡು ಹಸಿಮೆಣಸನ್ನು ಕೂಡ ಹಾಕ್ಕೋಬೋದು. ಹಾಕಿಬಿಟ್ಟು ಈಗ ಮತ್ತೆ ಹುರ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಗರಿ ಗರಿಯಾಗಿ ಬರೋ ಥರ ಹುರ್ಕೊಳ್ಳಿ.
ಈಗ ಇದು ಹುರಿದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ಇಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಹಾಗೆ ಹುರಿದಿಟ್ಟಿರುವಂಥ ಗುಡ್ಡದ ದಾಸವಾಳದ ಹೂವು ಮತ್ತು ಹಸಿಮೆಣಸು, ಮತ್ತು ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕಿ ಇದನ್ನು ನುಣ್ಣಗೆ ಮಿಕ್ಸರಿಗೆ ಹಾಕಿ ರುಬ್ಕೊಳ್ಳಿ, ಆದಷ್ಟು ನುಣ್ಣಗೆ. ಹಾಗೆ ಒಂದು ಸಣ್ಣ ಅರ್ಧ ಪೀಸ್ ತೆಂಗಿನ ಈರುಳ್ಳಿಯನ್ನು ಹಾಕಿ ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಹಸಿ ಈರುಳ್ಳಿನ ಹಾಕಿಬಿಟ್ಟು ರುಬ್ಕೋಬೇಕು. ಈ ಥರ ನೀವು ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಮೊದಲಿಗೆ ಒಂದು ಪಾತ್ರೆ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಎಂಟು ಹತ್ತು ಕರಿಬೇವಿನ ಎಲೆನ ಹಾಕ್ಕೋಬೇಕು. ಇವುಗಳನ್ನ ಹಾಕಿ ಒಂದು ಸಣ್ಣ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾವು ರುಬ್ಬಿಟ್ಟಂಥ ಮಸಾಲೆಯನ್ನು ಹಾಕ್ಕೊಬಿಡಿ. ಈಗ ಮಸಾಲೆ ಹಾಕ್ಕೊಳ್ತೀವಲ್ವ, ಮಸಾಲೆ ಜೊತೆಗೆ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಹಾಕ್ಕೊಂಡು ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ rasam ಎಷ್ಟು ತೆಳುವಾಗಿ ಬೇಕು ಅಂತ ಹೇಳಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ಬೇಕಿದ್ದರೆ ಫ್ರೆಂಡ್ಸ್ ಒಂದು ಲೋಟ ಆಗುವಷ್ಟು ಹುಳಿ ಮಜ್ಜಿಗೆ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ, ಜೊತೆಗೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮಜ್ಜಿಗೆ ಇಷ್ಟಪಡಲ್ಲ ಅನ್ನೋರು ಬರೀ ನೀರು ಹಾಕ್ಕೊಂಡ್ರೆ ನಡೆಯುತ್ತೆ, ಅಥವಾ ಮಜ್ಜಿಗೆ ಇಷ್ಟಪಡ್ತೀನಿ ಅನ್ನೋರು ಹುಣಸೆ ಹಣ್ಣನ್ನು ರುಬ್ಬಕ್ಕೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಮಜ್ಜಿಗೆಯನ್ನು ಹಾಕ್ಕೊಳ್ಳಿ. ಮೊಸರು ಹಾಕ್ಕೋತೀನಿ ಅನ್ನೋರು ಸ್ವಲ್ಪ ಕಡಿದ್ಬಿಟ್ಟು ಇದ್ರ ಜೊತೆ ಹಾಕ್ಕೊಳ್ಳಿ. ತುಂಬ ಒಳ್ಳೆ ರುಚಿಯಾಗಿರುವಂಥ, ತುಂಬ ಈಸಿಯಾಗಿರುವಂಥ, ಮುಖದ ಮೇಲಿನ ಮೊಡವೆಗಳನ್ನು ಕಡಿಮೆ ಮಾಡಲಿಕ್ಕೆ ಬಳಸುವಂಥ ಒಂದು ಆಯುರ್ವೇದಿಕ್ ಔಷಧಿಯೂ ಕೂಡ ಹೌದು. ತುಂಬಾ ರುಚಿಯಾಗಿರುವಂಥ ನಮ್ಮ ಗುಡ್ಡದ ದಾಸವಾಳದ rasam ರೆಸಿಪಿಯಲ್ಲಿ ಸಿದ್ಧವಾಗಿದೆ. ಈ ರೆಸಿಪಿ ತಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Keep watching Bhuvanagiri Bhuvaneshwari channel.